ಅಲ್ಲಕಂದ್ರಿ, ನೀವು ಅಷ್ಟು ಮಟ್ಟಿಗೆ ಮಾತಾಡಬೇಕು ಅನ್ನೋದು ಏನಿತ್ತು ನಿಮ್ಗೆ ಗೊತ್ತಾಯ್ತು ನಿಮಗೆ? ಮಾಡಿ ಬಂಗವ, ಅದೇನೋ ಕಾಣಕನ ನಾನೇ ಹೇಳಿದ್ದು ಕಣ್ರಿ. ನಾನು ಈಗ ಒಂದು 15 ದಿವಸದಲ್ಲಿ ಗಲಾಟೆ ಆಗಿ ಇವನು ಇವಳು ಕಾಲೇಜಕ್ಕೆ ಹೋಗಿಲ್ಲ, ನಾನು ಓದಕ್ಕಿಲ್ಲ ಅಂತಿತ್ತಿಲ್ವ? 50-60 ಸಾವಿರ ರೂಪಾಯಿ ಕೊಟ್ಟು ಪಿಜಾ ಹೋಗಿವಲ್ಲ ಅಂತಾಳೆ ಅಂದ್ಬಿಟ್ಟು ನಾನು ಹೆಂಗೋ ಅವ್ರ ಕಾಲೇಜ್ ಪಕ್ಕನೇ ಅಲ್ವಾ ಅಂದ್ಬಿಟ್ಟು ನಾನು ಹಂಗಂತ ಹೇಳಿವ್ನಿ.
ಕುತ್ಕಲೆ, ಬಾಯಿ ಮುಚ್ಕೊಂಡು ಕತೆ. ನಿನಗೆ ಬುದ್ಧಿ ಕಲಿಬೇಕು ಕಣ. ಓ, ಹೆಂಗಂತಾಳು ನೋಡು. ಅಲ್ಲ ಕಲೆ, ನೀವು ಸದ್ರ ಕೊಟ್ರೆ ತಲೆ ಮೇಲೆ ಕೂತ್ಕೋತಾರೆ, ನಿಂಗೆ ಏನು ಗೊತ್ತು? ಕೂತ್ಕೊ ಬಾಯಿ ಮುಚ್ಕೊಂಡು. ಓ, ನೀನು ಸರಿಯಾಗಂತ ಇದ್ದಿ ಕಣ. ನಾನು ಹಂಗೆ ದಬಾಯಿಸ್ನಿಲ್ಲ ಅಂದಿದ್ರೆ ಅವನು ಸದ್ರ ತಿಳ್ಕೊಳ್ಳೋನು. ನೋಡ್ಲೆ, ನೀನೇನಾರು ಅನ್ಕೋ, ನನ್ನ ಮಗಳು ವಿಷಯದಲ್ಲಿ ಮಾತ್ರವ ನಾನು ಮಾತ್ರ ಭಾಳ ಕನ್ಸು ಕಟ್ಕೊಂಡಿವಿ ನಾನು, ಆಯಿತಾ? ಏನೋ ನನ್ನ ಮಗನಿಗೆ ಒಂದು ಒಳ್ಳೆ ಕಡೆ ಸಿಗಬೇಕಾಯ್ತು, ಸಿಕ್ತು. ನನ್ನ ಸೊಸೆ ಬಗ್ಗೆ ನನಗೆ ಯಾವುದೇ ಥರದ ಇದ್ದಿಲ್ಲ. ಇವನು ನಾನು ಹೇಳೋದು ಒಂದು, ನೀನು ಹೇಳಿದೆ ತಾನೇ, ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಇಲ್ಲ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಕರ್ಕೊಂಡ್ಬಂದು ಬಿಟ್ಟಿರು, ನಾನು ಬೇಜಾರು ಮಾಡ್ಕೊತಿದ್ದಿಲ್ಲ. ಇವ್ನು ಹೋಟ್ಲು ಅಂತ ಅಲ್ಲಿ ಇಲ್ಲಿ ಅಂತ ಯಾಕೆ ಕರ್ಕೊಂಡು ಹೋಗ್ಬೇಕಾಯ್ತು? ಇವನು ಹೋಟ್ಲ್ ಕೂತ್ಕೊಂಡು ನಗ್ನಗಿತ ಅಲ್ಗಿಸ್ಕೊಂಡು ಮಾತಾಡ್ಬೇಕು ಅನ್ನೋದು ಏನಿತ್ತು ಹೇಳು? ನಿನ್ಗೆ ಗೊತ್ತಾಯ್ತಿತ್ತಿಲ್ಲ? ಸ್ವಲ್ಪ ಗೊತ್ತಿಲ್ಲ ನಿನಗೆ ಹೆಂಗಿರ್ಬೇಕು ಅಂತ? ಏ, ಒಂಚೂರು ಪೋಲಿ ಬಡಿ ಅದ್ನಾಗೆ ಕನ್ಸುಮ್ ಕೂತ್ಕೋ, ನಿಂಗೆ ಗೊತ್ತಾಗಕ್ಕಿಲ್ಲ. ನಾವು ಇವತ್ತು ಸಾದ್ರ ಕೊಟ್ಟರೆ ನಾಳೆ ದಿವಸ ತಲೆ ಮೇಲೆ ಕತ್ತುತ್ತವಪ್ಪ. ಓ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಇವತ್ತಿನ ಕಾಲದಲ್ಲಿ ನಾವು ಹೆಂಗೆ ಎಷ್ಟು ಬಿಗಿಯಾಗಿರ್ತೀವೋ ಅಷ್ಟೇ ನಮಗೆ ಒಳ್ಳೇದು. ನೀನು ಏನಾರು ಅನ್ಕೊಬಿಡು, ಅವೆಲ್ಲ ತಮಾಷೆ ಗಿಮಾಸೆ ಇಲ್ಲ ಕಣವ. ನೀನು ಏನಾರು ಅನ್ಕೋ, ನನಗಂತೂ ಅಂತ ಕಂಡೀಷನ್ ಆಗಿದ್ರೆ ಕಂಡೀಷನು ಇಲ್ವಾ? ಯಾವ ಬಡ್ಡೆಗಳು ನಾನು ಮನೆ ತಕ್ಕ ಸೇರ್ಸಕ್ಕಿಲ್ಲ ನಾನು. ಅದೇ ನನ್ನ ಕೆಲಸ ಬಾ. ನನಗೆ ಹೇಳೋದು ಒಂದು ಉದಾಹರಣೆ ತಕೋ. ಫೋಟೋ ಶೂಟ್ ಮಾಡ್ಸಕ್ಕೆ ಅವ್ರ ಅಪ್ಪ ಯಾವ ಥರ ಆಡ್ದ, ಹೆಂಗೆ ಆಡ್ದ ಹೇಳು? ಬರೀ ಫೋಟೋ ಶೂಟ್ ಮಾಡ್ಸಕ್ಕೆ ಮದುವೆಯಾಗ ಹುಡುಗನ ಜೊತೆ ಅಂತಂದ್ರಲ್ಲಿ ನನ್ನ ಮಗಳನ್ನ ಇವನು ಹೋಟ್ಲ್ ತಕ ಕರ್ಕೊಂಡು ಹೋದಾಗ ನಾನು ಸುಮ್ಮನೆ ಬಿಡ್ಬೇಕಾಗಿತ್ತು, ಅವ್ರ ಅಪ್ಪ ಸುಮ್ಮನೆ ಬಿಟ್ಬಿಡ್ತಿದ್ನ? ಹಾಂ, ಬರೀ ಫೋಟೋ ಶೂಟ್ಗೆ ಮದುವೆಯಾಗ ಗಂಡು ಕೂಡ ಇವ್ನಿಂಗೆ ಅರ್ಧ, ಮದುವೆ ಆದ್ಮೇಲೆ ನಿಮ್ಮನ್ಗೆ ಹೋಗಕ್ಕೆ ಹಂಗೆ ಕಿರಿಪಿರಿ ಅಂದ. ಅಂತದ್ರಲ್ಲಿ ನನ್ನ ಮಗಳನ್ನ ಸುತ್ಕೊಂಡಿರ್ಲಿ ಅಂತ ಬಿಡ್ಬೇಕಾ? ನಿನಗೆ ತಾನೇ ಬುದ್ಧಿ ಬೇಡ ನಿನಗೆ? ನಿಜವಾಗ್ಲೂ ನನ್ಗೆ ಗೊತ್ತಿದ್ದ ಕೋಪಕ್ಕೆ ಅವ್ನ ಮುಂಗಡೆ ನೀನು ಬಿಡೋನು. ನೀನು ಹೇಳ್ತಾ ಇದ್ದಲಾಗ ಗೊತ್ತಾ? ಓಲಿ ಅಂತ ಅಲ್ಕೊಚ್ಕೊಂಡು ಸುಮ್ಮನೆ ಆಗಿವ್ ನಾನು. ಸುಮ್ಮನೆ ಮಾತಾಡ್ಬೇಡ್ದು, ಅದು ಯಾಕೆ ಬೇಕು ಅಂದ್ಬಿಟ್ಟು ಹೇಳ್ತೀಯ. ನಿಮ್ಮನ್ನು ಕಳ್ಸೋಕೆ, ಮಗಳು ಕಳ್ಸೋಕೆ ಅಳಿಮೈನ್ ಜೊತೆಗೆ ಯಾವ ಥರ ಆಡ್ಬಿಟ್ಟೆ. ಹಂಗಾರೆ ನಾವೇನು ಹಂಗಾರೆ ಪ್ಯಾಂಗ್ ಬಡಿಯಕ್ಲ? ಅವ್ನ ಮಗ ಕರ್ಕೊತಿರ್ಲಿ ಅಂತ ಬಿಟ್ಬಿಡೋಕೆ. ನನ್ಗೆ ಗೊತ್ತಿದ್ದ ಕೋಪಕ್ಕೆ ಏನಪ್ಪ ಅಂದ್ರೆ ಹೆಣ್ಣಿನ ಮಕ್ಕ ನೀವು ಯಾವಾಗ ರತ್ನಕ್ಕನ ಮಕ ನೋಡ್ಕೊಂಡು ಸುಮ್ಮ ಬಿಟ್ಟಿರೋದು ನಾನು. ಇಲ್ದ ಹೋಗಿದ್ರೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಹೆಂಗಾಡ್ಬಿಟ್ಟೆ ಹೇಳು? ಎಷ್ಟು ಕೋಪ ತಕ್ಕಿಲ್ಲ? ಅದಕ್ಕೆ ನಾನು ಕೋಪ ತಕ್ಕಿಲ್ಲ. ಮತ್ತೆ ಈಗ ನನ್ನ ಮಗಳು ಕರ್ಕೊಂಡು ಕೂಟ್ರೆಲ್ಲ ತುಸ್ಕೊಂಡು ಹೋಟ್ಲ್ ಅಂಗಡಿ ಸುತ್ತಕ್ಕೆ ಹೋಯ್ತಾನಲ್ಲ, ಚಪ್ರಿ ಚಪ್ರಿ ನನ್ನ ಮಗ ಮನೆ ತಗ ಬಂದಿದ್ದನು ಸೇರ್ಗಿರ್ಸಿಯೇ.
ಸರಿ, ಸುಮ್ ಕುತ್ಕೊಳ್ಳಿ. ಕಾಮನೆ ಕಣ್ಣವ್ರಿಗೆ ಅಲ್ದಿ ಅದೇನೋ ಪ್ರಪಂಚ ಅಲ್ದಿ ಹೆಂಗೆ ಕಾಣ್ತದೆ ನಂಗೆ. ಅವ್ನು ಆಡ್ತಾನೆ ಅಂದ್ಬಿಟ್ಟು ನೀವು ಹಂಗೆ ಆಡಿದ್ರೆ ನಮ್ಗೂ ಅವ್ರಿಗೂ ಏನು ವ್ಯತ್ಯಾಸ? ಕೂತ್ಕೊಳ್ಳಿ ಸುಮ್ಮನೆ ನೀವು. ಒಳ್ಳೆ ನನಗಂತೂ ನಿಜವಾಗ್ಲೂ ಬೇಜಾರಾಯ್ತು ಕಣ್ರಿ. ನನಗಿಂತ ಹೆಚ್ಚಾಗಿ ಪಾಪ ಕಾವ್ಯನಂತೂ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ ಕಾವ್ಯ. ಆ ಹೆಣ್ಣು ಮಕ್ಕ ನೋಡ್ಬೇಕಲ್ವ್ರಿ ನಾವು? ಪಾಪ ಎಷ್ಟು ಒಳ್ಳೇದಾಗದೆ, ಯಾಕೆ ಹಿಂಗೆ ಅರ್ಥನೇ ಮಾಡ್ಕೊಳಕ್ವಲ್ಲ ನೀವು?
ಏನು ನೋಡ್ಕೊಂಡ್ರೆ ಸುಮ್ಮ ಕೂತ್ಕೊಳ್ಳ ನೀನು. ಏ, ನಿನ್ಗೆ ಗೊತ್ತಾಕಿಲ್ಲ ನಿನಗೆ? ನೀನೇನು ಸುಮ್ಮನೆ, ನಿನ್ಗೆ ಗೊತ್ತಾಕಿಲ್ಲ, ನೀನು ಸುಮ್ಮನೆ ಇದ್ಬಿಡು ನೀನು. ಇವತ್ತಿಗೆ ಕೊನೆ. ನಾನು ಹೇಳ್ದಂಗೆ ಕೇಳ್ದಂಗೆ ನೀನು ಅಲ್ಲಿ ಹೋಗು, ಇಲ್ಲಿ ಹೋಗು ಅಂತ ನೀನು ಇವೆಲ್ಲ ಸರಿ ನೀನು ರಿಸು ತಗೊಳಕ್ಕೆ ಯಾರು ಹೇಳ್ದರು? ಅವಳು ಅಷ್ಟುವೇ ಬ್ಯಾಡವೇ ಬೇಡ, ಅವ್ಳಿಗೆ ಓದಕ್ಕೆ ತೊಂದರೆ ಆಯ್ತಂದ್ರೆ ಬಿಟ್ಟು ಬಿಡ್ಲಿ ಬಿಡು, ಮನೇಲಿ ಕೆಲಸ ಕಲ್ತ್ಕೊಳ್ಳಿ. ಮದುವೆ ಮಾಡ್ತೀನಿ ನಾನು ಅಚ್ಚುಕಟ್ಟಾಗಿರತ್ತಕ್ಕೆ. ನಾನು ನೋಡಿದ್ರೆ ಎಲ್ಲರೇ ಒಳ್ಳೆ ಅಚ್ಚುಕಟ್ಟಾಗಿರೋ ಕೆಲಸ ಸಿಕ್ಕರೆ ಸಾಕಲ್ಲಪ್ಪ ಅಂತ ಹುಡ್ಕಾಡ್ತಾ ಕುಂತೀನಿ. ಇವಳು ಅವ್ನ ಕೂಟ ಸುತ್ತು ಸುತ್ತೋಗು ಕರ್ಕೊಂಡು ಹೋದ ಹೇಳ್ಬಿಟ್ಲಂತೆ. ಅಯ್, ನನಗೆ ಗೊತ್ತಿತ್ತು ಪಾಪಕ್ಕೆ ಅವ್ನ ಕೂಟಲ್ಲ ಜಗಳ, ಅವ್ನ ಕೈಲ ಹೊಡೆಯೋದು, ನೀನು ಹೊಡಿಬೇಕು ಅನ್ಸ್ಬಿಟ್ಟು ನನಗೆ ಗೊತ್ತಾ?
ಅಯ್ಯೋ ಸುಮ್ಮನಿರಪ್ಪ, ಆಯ್ತು ತಪ್ಪಾಯ್ತು, ಸುಮ್ಮನಿರು. ಅಯ್ಯ, ನೀವೇ ಹಿಂಗೆ ಆಡಿರಿ ನೀವು, ಏನ್ ನೀವೇ ಸರಿಯಾ?
ನಾನೇ ಸರಿ ಅಂತಲ್ಲ ಕಲೆ, ಒಂಚೂರು ನ್ಯಾಯ ರೀತಿ ಇರಬೇಕು, ಗೊತ್ತಿರಬೇಕು ಏನಂದ್ರೆ ಏನದದು ಅನ್ನೋದು ಒಂಚೂರು ತಿಳುವಳಿಕೆ ಮನ್ಸರಿಗೆ ಇರಬೇಕು, ಇಲ್ದವ್ರಲ್ಲ.
ಮಾವ, ತಗೊಳ್ಳಿ ಕಾಫಿನ.
ಓ, ಈಗ ಯಾಕೆ ಮಾಡ್ಬೇಕು ಹೋದವ?
ತಗೊಳ್ಳಿ ಮಾವ, ಕುಡೀರಿ ಸ್ವಲ್ಪ. ಕುಡೀರಿ ಕುಡೀರಿ, ಇಷ್ಟೊತ್ತಲ್ಲಿ ಕಾಫಿ ಕುಡಿತಿತ್ತಿಲ್ಲ ನೀವು? ಅತ್ತೆ ನಿಮಗೆ ತರನ? ಬೇಡ ಕಣವ ನನಗೆ, ಬೇಡ ಬೇಡ, ಈಗ ಊಟ ಮಾಡ್ದಲ್ಲ ನಾನೇ ಬೇಡ ಅನ್ನಿಲ್ವಾ? ಇಸ್ಕೊಂಡ್ ಕುಡೀರಿ.
ಕೊಡವ.
ಮಾವ, ನನ್ನ ತಮ್ಮನ ಕಡೆಯಿಂದ ನಾನು ನಿಮ್ಮನ್ನ ಕ್ಷಮೆ ಕೇಳ್ತೀನಿ ಕಣ್ಮವ, ಸಂಸ್ಬಿಡಿ. ಅವ್ನಿಗೇನೋ ಗೊತ್ತೋ ಗೊತ್ತಿಲ್ದನೆಯೋ ಹಿಂಗೆ ಮಾಡ್ಬಿಟ್ಟ. ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯ್ತದೆ ಮವ. ಅವ್ನು ಹಂಗೆಲ್ಲ ಕರ್ಕೊಂಡು ಹೋಗ್ಬೇಡ್ದಾಗಿತ್ತು. ಈಗ ನಮ್ಮನಾದ್ರೂ ಅಷ್ಟೇ ತಾನೇ. ಈಗ ನಮ್ಮ ಅಪ್ಪ ಬಿಟ್ಟಿದ್ರೆ ಸುಮ್ಮನೆ ಬಿಡ್ತಿತ್ತ, ಹಂಗೆ ತಾನೇ ನೀವೇ. ಸಂಸ್ಬಿಡಿ ಮವ ನನ್ನ. ನಿಮ್ದು ಅಮ್ಮ ಅಂತೀನಿ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಬಿಡು ಮಗ, ನೀನೇನು ಮಾಡಿಯೇ? ಅವನ್ನ ಕರ್ಕೊಂಡು ಹೋಗತ್ತ ನೀನು ಹೇಳಕ್ ಹೋಗಿದ್ದ? ಬಿಡು ಆಯಿತು. ನಾನು ಮಗ ನೋಡು, ನಿನ್ನ ತಮ್ಮ ಕೆಟ್ಟವನು ಅಂತ ಅಲ್ಲ ಕಣವ. ಇವತ್ತು ಪ್ರಪಂಚ ಸರಿಯಿಲ್ಲ. ಈಗ ನೋಡಿದ್ರೆ ಏನನ್ನಕ್ಕಿಲ್ಲ. ಈಗ ನಮ್ಮ ಊರಲ್ಲಿ ಎದ್ದು ಬಿದ್ದು ಅಲ್ಲೇ ಇರ್ತಾರೆ, ಸಿಟಿಗೆ ಹೋಯ್ತಾನೆ ಇರ್ತಾರೆ, ಕಾಲೇಜ್ ಪಕ್ಕ ಮಾರ್ಕೆಟ್ ಅದೇ, ಅಲ್ಲೆಲ್ಲ ಹೋಯ್ತಾ ಇರ್ತಾರೆ. ನೋಡ್ಬಿಟ್ಟು ಹಿಂಗೆ ಇಂಥ ಮಕ್ಕಳು ಹಿಂಗೆ ನಿಂತವ್ರೆ, ಹಿಂಗೆ ಸುತ್ತವ್ರೆ ಅಂದರೆ ಇವನು ಒಳ್ಳೆ ಉದ್ದೇಶದಿಂದಲೇ ಕರ್ಕೊಂಡು ಹೋಗಿದ್ದಾನೋ ಇಲ್ಲ ಅವ್ನು ಗೊತ್ತದೇನು ಅಂತ ನೋಡಿದ್ರೆ ಹೆಂಗೆ ಅನ್ಕೋತಾರೆ ಹೇಳು? ಕೆಟ್ಟ ದೃಷ್ಟಿ ತಿಳ್ಕೊಂಡವ್ರು ಇಲ್ವೋ ಹೇಳವ ನೀನೇ.
ಅಯ್ಯೋ ನಿಜ ಮವ, ನೀವು ಹೇಳ್ತಿರೋದು ಪಾಪ, ನೀವು ಹೇಳೋದು ನಿಜ ಕಣ್ಮವ. ಸುಳ್ಳು ತಪ್ಪು ಹೇಳ್ತಾ ಇದ್ದೀರ ನೀವು. ನೀವು ಹೇಳ್ತಿರೋದು ಒಳ್ಳೇದಕ್ಕೆ ಅಲ್ವಾ? ಅಯ್ಯೋ ಏನು ಮಾಡಿರಿ, ಭಾಳ ತುಂಟವನು. ಆಗ್ಲಿಂದನೂ ಭಾಳ ಪ್ರೀತಿಯಿಂದ ಸಾಕ್ಬಿಟ್ಟು ಅವ್ನಿಗೆ ಒಳ್ಳೇದೇ ಅದು ಕೆಟ್ಟದೇ ಅದು ಅನ್ನೋ ತಿಳುವಳಿಕೆ ಇಲ್ಲ. ಅದಲ್ದೇ ನಮ್ಮ ಅಮ್ಮನ ಫೋನ್ ಮಾಡಿ ನಾನು ಎಲ್ಲನೂ ಹೇಳಿವ್ನಿ. ಅಮ್ಮನು ಭಾಳ ಬೇಜಾರು ಮಾಡ್ಕೊತು. ಅಲ್ಲ ಕಣ್ಕವ್ಯ, ನೀನು ಸರಿ ಬಿಡು. ಏ ಯಾಕೆ ಹೇಳಕ್ ಹೋಗಿದ್ದೆ ನೀನು? ಯಾಕವ ಹೇಳಕ್ ಹೋಗಿದ್ದೆ? ಆಯ್ತು, ಹೇಳ್ಬಾರ್ದಾಗಿತ್ತು ನೀನು ಕಣ್ಮಗ. ನೀನು ಏನಾರು ಅನ್ಕೋ. ಯಾಕವ ಹೇಳಕ್ ಹೋಗಿದ್ದೆ? ಹೇಳ್ದಾರೆ ಏನಿತ್ತು? ಇಲ್ಲಕ್ಕ ಸುಮ್ಕಿರತ್ತೆ. ನನಗಂತೂ ಭಾಳ ಬೇಜಾರಾಯ್ತು. ಅವ್ನು ಮಾಡಿ ತಪ್ಪೇ ಕಣತ್ತೆ. ನೀವೇನಾರು ಅನ್ಕೊಳ್ಳಿ, ನನಗಂತೂ ಸಖತ್ ಬೇಜಾರಾಯ್ತು. ಅವ್ನು ಯಾಕೆ ಇಷ್ಟೆಲ್ಲ ಇದು ಮಾಡ್ಬೇಕಾಗಿತ್ತು? ಅವ್ನು ಕರ್ಕೊಂಡೋಗಿರೋ ತಪ್ಪೇಯ ಮಾವ. ಸಂಸ್ಬಿಡಿ ಮಾವ.
ಆಯಿತು ಬಿಡ್ಲ. ಅಯ್ಯೋ ನಾನು ಅದನ್ನ ಮುನ್ಸಿನ ತೆಗ್ದಾಕಿವ್ನಿ ಕತೆ, ನಿನ್ನ ತಲೆಗೆಡ್ಸ್ಕೊಬೇಡ, ಹೋಗು, ಬೇಜಾರು ಮಾಡ್ಕೊಬೇಡ, ನೀನು ಸಾಪ್ಕಿರ್ಬೇಡ. ನೀನು ಒಟ್ಟಿಗೆ ಏನು ಮಾಡಿ ಅವ್ರು ಮಾಡಿ ನೀನೇನು ಮಾಡಿಯವ? ನೀನೇನು ಮಾಡಿ ಹೇಳು? ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ನಾನು ನಿನ್ಗೇನಾರು ಅಂದ ನಾನು ನನಗೆ ಗೊತ್ತಿಲ್ವಾ? ನನಗೆ ಗೊತ್ತಿಲ್ವವ?
ಅದಕ್ಕೆ ಮಾವ, ಅದು ಸಣ್ಣ ಪುಟ್ಟ ವಿಷಯದಲ್ಲಿ ಮಾತುಕತೆ ಬರೋದು ಮನೇಲಿ. ನಮಗೆ ಯಾವತ್ತೂ ನಾವು ಜಗಳ ಆಡ್ಬಾರ್ದು ಮಾವ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ. ಅದಕ್ಕೆ ನಾನು ನಿಮ್ಮ ಕ್ಷಮೆಪಣೆ ಕೇಳ್ತಿರೋದು.
ಆಯಿತು ಬಿಡವ, ಆಯಿತು ಬಿಡು, ಆಯಿತು. ನಾನು ಮಗ ನೋಡ್ದೆ ತಪ್ಪು ತಿಳ್ಕೊತ್ರ ಅದು ಯಾಕೆ ಬೇಕು? ಈಗ ನಿನ್ಗೆ ಗೊತ್ತಿದ್ದಂಗೆ ನನಗೆ ನನ್ನ ಮಗಳು ಮದುವೆ ಮಾಡಬೇಕು ಅಂದ್ಬಿಟ್ಟೆ ಎಷ್ಟು ಇದು ಮಾಡ್ತೇನೆ ಗೊತ್ತಾ ಮಗ? ಅಚ್ಚುಕಟ್ಟಾಗಿ ಕೇಸ್ ಏರಿಸ್ಬೇಕು ಅನ್ನೋದು ನನ್ನ ಆಸೆ. ನಿನ್ನ ಕುಟ್ ಮುಚ್ಕೊಂಡೇನು ಭಾಳ ಕನ್ಸು ಕಟ್ಕೊಂಡು ನೋಡಿ ಮದುವೆ ಬಗ್ಗೆ. ಆದ್ದರಿಂದ ಅಷ್ಟೇ ಬೇಜಾರಾಯ್ತು ನನಗೆ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನನ್ನ ಮಗಳ ಮೇಲೆ ನಂಗೆ ನಂಬಿಕೆ ಇಲ್ವ ಹಂಗಾರೆ?
ಅಯ್ಯೋ ಮಾವ, ನೀವು ಕನ್ಸ್ ಕಾಣೋದು ತಪ್ಪಿಲ್ಲ ಬಿಡಿ ಪಾಪ. ಈಗ ಎಂಥ ತಂದೆ ತಾಯಿ ಆದ್ರೂ ಯಾರೇ ಆದ್ರೂ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತಾನೆ ಆಸೆ ಮಾಡೋದು. ಹಂಗೆ ನೀವು ಆಸೆ ಮಾಡಿದಿರಿ, ಅದರಲ್ಲಿ ಏನು ತಪ್ಪಿದದ್ ಮಾವ? ನಿಜವಾಗ್ಲೂ ನನಗೆ ಬೇಜಾರಾಯ್ತು, ನನಗೆ ನನ್ನ ತಮ್ಮ ಈ ಥರ ಮಾಡ್ಬಿಟ್ನಲ್ಲ ಅಂತ.
ಅಯ್ಯೋ ಅವನದು ಏನು ತಪ್ಪಿಲ್ಲವ, ನೋಡೋರ್ ಕಣ್ಣು ಸರಿ ಇಲ್ಲ ಕಣ್ಮಗ. ಪ್ರಪಂಚ ಇವತ್ತಿನ ಕಾಲದಲ್ಲಿ ನೋಡೋದು ಇದೇ ಸರಿ ಇಲ್ಲ. ಹಂಗೆ ಅವ್ರ ಕಣ್ಣು ಗುರಿಗೆ ನಾವು ಗುರಿಯಾಗಿ ಹೋಗ್ಬೇಡ ಅವ್ರ ಕಣ್ಣಿಗೆ ಅಷ್ಟೇ ನಾನು ಹೇಳೋದು, ಇನ್ನೇನು ಇಲ್ಲ. ನಿನ್ನ ತಮ್ಮ ಅಂತೇವನಂತನೂ ಎಲ್ಲ ನನಗೆ ಅವೆಲ್ಲ ಯಾಕೆ ಬೇಕು, ಯಾಕೆ ಬೇಕು ಮಗ?
ಸರಿ ಬಿಡಿ ಮಾವ, ನಾನು ಹೇಳಿ ನೀವೇನು ಬೇಜಾರು ಮಾಡ್ಕೋಬೇಡಿ.
ಆಯಿತು ಆಯಿತು ಕಣವ, ಆಯಿತು. ನೀನು ಬೇಜಾರು ಮಾಡ್ಕೋಬೇಡ ಸರಿಯಾ? ನೀನೇನು ಮಾಡಿ ಅವ್ನು ಕರ್ಕೊಂಡೋಗಿರೋದು ನೀನು ತಪ್ಪಿತದ. ಇನ್ನೊಂದ್ಸತಿ ಇದು ರಿಪೀಟ್ ಆಗಬೇಡ್ದು. ನಿಮ್ಮ ಅಪ್ಪಂಗೆ ಹೇಳ್ಬೇಡ, ನಿಮ್ಮ ಅಪ್ಪ ಅಂತ ತಲ್ಕೆಟ್ ಮನ್ಸ. ನಿಮ್ಮ ಅಮ್ಮನ ಕೊಟ್ಟು ಹೇಳು, ಹಿಂಗೆ ಈ ಥರ ಈ ಥರ ಅಂತವ ಹೇಳು. ಅವರು ಒಂಚೂರು ತಿಳುವಳಿಕೆ ಹೇಳಿ. ಇವತ್ತಿನ ಕಾಲದಲ್ಲಿ ಮಕ್ಳಿಗೆ ಗೊತ್ತಾಗಕ್ಕಿಲ್ಲ ಕಣವ, ನಾವು ಹೇಳ್ಕೊಡ್ಬೇಕು ಒಳ್ಳೇದು ಕೆಟ್ಟದ್ದು ಅಂತವ. ನಿಮ್ಮ ಅಮ್ಮನ ಕೊಟ್ಟು ಹೇಳು, ನಿಮ್ಮ ಅಪ್ಪನ ಕೊಟ್ಟು ಹೇಳ್ಬೇಡ, ಅಡ್ಗೆ ಬಿಟ್ಟದ ಮೇಲೆ.
ಸರಿ ಮಾವ, ಅಮ್ಮನ ಕೊಟ್ಟು ಮಾತಾಡ್ದೆ ಹೇಳ್ದೆ, ಅಮ್ಮನೂ ಬೈತಿತ್ತು ಇವ್ನಿಗೆ ಹಾಕ್ಬೇಕಾಗಿತ್ತು ಇವೆಲ್ಲವ ಅಂತ. ಬೇಜಾರು ಮಾಡ್ಕೋಬೇಡಿ ಮಾವ.
ಸರಿ ಆಯಿತು, ಹೋಲ ಹೋಗು.
ಏ ಹೋಗ್ ಮಗ, ಬೇಜಾರು ಮಾಡ್ಕೊಂಡಿಲ್ಲಕ್ಕ ಹೋಗು ನಿಮ್ಮ ಮಾವ. ಅಯ್ಯೋ ಚೇ ನೋಡಿಗ, ನನಗೆ ಒಂಥರ ಬೇಜಾರಾಯ್ತದೆ. ಆಳ್ಗರೆ ನಾನು ಯಾಕಾರೋ ಇದನ್ನ ಕುಟ್ಟಂಗನ್ನು ಅಂತ. ನೀವೇ ನೀವು ಏ ಹೋಗಿ ಆಯ್ತು.
ಸುಮ್ ಕೂತ್ಕಲೆ ಬಾಯಿ ಮುಚ್ಕೊಂಡು ಮುಖತೆ. ಓ ಏನು ಹೇಳ್ದಾನೆ ಕೇಳ್ದಾನೆ ಇದ್ಬಿಟ್ರೆ ಅವ್ರ ಇಷ್ಟ ಪ್ರಕಾರ ಹೆಂಗೆ ಬತ್ತಂಗೆ ಆಡ್ಬಿಡ್ತಾರಪ್ಪ. ಒಳ್ಳೆ ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ.
ಒಳ್ಳೆ ಇನ್ನೊಂದ್ಸತಿ ಸುದ್ದಿ ಎತ್ಬಿಡಿ. ನಾನು ಹಬ್ಳೆಲ್ಲ ಹೇಳಿದ, ಅವನು ಹೇಳಿದ.
ಸಸಂತುವೆ ಏನಾರೇ ಹೋದಾಗ ಕರ್ಕೊಬರೋದು ಹಿಂಗೆ ಎಲ್ಲ ನೋಡ್ಕೊಂತಾನೆ ಏನಂತೂ ನನ್ಗೆ ನಿಜವಾಗ್ಲೂ ಭಾಳ ಬೇಜಾರಾಯ್ತು ಕಣ್ರಿ. ಪಾಪ ವಾತಾರಿಂದ ಸಪ್ಕೆ ಅವಳೆ ಪಾಪ, ಹೊಸಿ ಸಪ್ಕಿಲ್ಲ. ನಾನು ಹಂಗುವೆ ಮಾತಾಡ್ಸ್ಕೊಂಡು ಕತೆ ನಾನೇ ಮಾತಾಡ್ಸ್ಕೊಂಡು ಇದು ಮಾಡಿದೆ. ಹೊಸಿ ಸಪ್ಕಿದ್ದಾಳ. ನೀವೊಂಥರ ದಡ್ಡ ದಡ್ಡ ಮಾಡಿ ಜನ ಜನವಲ್ಲ ಕಣಪ್ಪ. ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು, ನಿಮ್ಗೊಂಥರ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗಕ್ಕಿಲ್ಲ. ಅದೇ ಕತ್ಲು ಪಟ್ಟಿ ಕಳಕ್ ಹೋಗಿದ್ದೆ ವೈದ್ಯದಲ್ಲಿ ಹೋಟ್ಲಲ್ಲಿ. ನಾ ನೋಡಿದ್ರಂತರ ಎಲ್ಲವ ಬೇಜಾರು ಮಾಡ್ಕೊತೀನಂತಲ್ಲ ಅವನು.
ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕಲೆ, ಚಿನ್ನ ಸುಜಿ ಅನ್ಕೊಂಡು ಕಣ್ಣು ಚುಚ್ಕೊಳಕ್ಕಾಕಿಲ್ಲ. ಓ ಒಳ್ಳೆ ಹಾಡ ನೋಡು ಹೆಂಗೆ ಆಡ್ತಾಳೆ ಅಂತ ನೋಡ್ಲೆ. ನೀನು ತಪ್ಪನಾರು ತಿಳ್ಕೊ, ಏನಾರು ಮಾಡ್ಕೊ, ಅದು ನನಗೆ ಗೊತ್ತಿಲ್ಲ ನನಗೆ, ಸರಿಯಾ? ನಾನಂತೂ ನನ್ನ ಮಗಳ ವಿಷಯದಲ್ಲಿ ಯಾವುದೇ ಥರದಲ್ಲಿ ಕಾಂಪ್ರಮೈಸ್ ಹಾಕಿಲ್ಲ ಕಲೆ ನಾನು, ಅಷ್ಟೇ ನಂದು. ನನ್ನ ಮಗಳಿಗೋಸ್ಕರ ನನ್ನ ಜೀವ ಬಿಡ್ತೇನೆ ಅಂಥದ್ರಲ್ಲಿ ಕಾಟಿ ಪೋಟಿಗಳು ಮಾಡ್ಬಿಟ್ಟು ನನ್ನ ಕಣ್ಣಲ್ಲಿ ನೋಡಕ್ಕದ ಹೇಳ್ತಾ ಇದೆಯಲ್ಲ ನೀನು.
ಅಯ್ಯೋ ಆಯ್ತು, ನಿನ್ನ ಮಗಳನ್ನ ಕಾಟಿ ಪುಟ್ಟಿಗಳು ಮಾಡು ಅಂತ ಹೇಳಿದ್ರೆ ನನಗೆ ಆಸೆ ಇಲ್ವಂಗ ನನ್ನ ಮಗಳನ್ನ ಒಳ್ಳೆ ಕಡೆಗೆ ಸೇರಿಸ್ಬೇಕು ಅಂತ. ಒಳ್ಳೆ ಹಾಡೋದುಡಿಗೆ ಹೆಂಗೆ ಆಡ್ತಿದ್ದೀರಿ ಅಂತ ಒಳ್ಳೆ ಕಡೆಗೆ ಮಾಡಬೇಕು ಮುಟ್ಬೇಕು ಅನ್ನೋದು ನನಗೂ ಆಸೆ ಇದೆ ಕಣ್ರಿ. ಇದೇನು ಹಿಂಗಂದಿರಿ ನೀವು?
ಆಯಿತು ಆಯಿತು, ಸುಮ್ಮನಿರೀಗ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಈಗ ಆಯ್ತಲ್ಲ, ಇನ್ನೊಂದ್ಸತಿ ನಾನು ಸುದ್ದಿ ಮಾತಾಡಕ್ಕಿಲ್ಲ. ಹಂಗನ್ನೋ ಗೊತ್ತಾಗೆ ಪಾಪ ಅವಳೇನು ಮಾಡಾಳು ಹಂಗನ್ನು, ನಿಮ್ಮ ಮಾವ ಏನು ಬೇಜಾರು ಮಾಡ್ಕೊಂಡಿಲ್ಲ, ಸುಮ್ಮನಿರು ಅಂದ್ಬಿಟ್ಟು, ಸರಿಯಾ?
ಸರಿ ರೀ ಆಯಿತು, ಊಟ ಮಾಡೋಗಿ.
ಈಗ ಬೇಡಕತ್ ಬಿಡು, ಅದೇ ಬೆಳಿಗ್ಗೆ ನಾಷ್ಟವಲ್ಲಿ ಲೇಟಾಗಿ ತಿಂದೆ, ಹೊಟ್ಟೆ ಸಿತ್ತೆ ಎಲ್ಲ ಕತೆ, ಬೇಕಾದ್ರೆ ಆಮೇಲೆ ಊಟ ಮಾಡ್ತೀನಂತೆ.
ಅಡುಗೆ ಚೆನ್ನಾಗಿ ಮಾಡ್ತಾಳೆ ಅಲ್ರಿ?
ಓ ಪೈನಾಗ ಮಾಡ್ತಾಳಲ್ಲ ಕಾವ್ಯ, ಏನೋ ಕಲ್ತಾಳಕಂತ ಸುಮ್ಕಿರು ಆಗ್ತಾನೆ ಅಕ್ಕ ಚೆನ್ನಾಗಿ ಕಲ್ಸ್ಕೊಟ್ಟದೆ.
ನನಗೆ ಕೋಳಿ ಸಾರು ಮಾಡಿದ್ಲಲ್ಲ ಅವಳೇ ಮಾಡಿದ್ದು. ಹಂಗೂ ಕೋಳಿ ಸಾರು ಮಾಡ್ಬಿಟ್ಟು ಸಾರು ಬಿಟ್ಟು ಕೊಡ್ರತೆ ಬಾಡ ಕೊಡ್ರತೆ ಅಂತ ಕೂತವಳೆ. ಬುಟ್ಟಿ ಕೊಡ್ ಬನ್ನಿ ಅಂತ. ಅದಕ್ಕೆ ಯಾರು ಉಣ್ಬೇಕು ಬಿಟ್ಕೊಡು ಕೊಡೋಗು ಹೋಗಿ ಅಂದೆ ನಾನು. ನಾನು ಬೇರೆ ಹೋಗೋಣ ಅಲ್ಲಿ ಸಾರು ಬೇರೆ ಬಿಟ್ಕೊಡಕ್ಕೆ.
ಅಯ್ಯೋ ಯಾಕಂತವ ಎಷ್ಟು ಜನ ಕಿಕ್ಕಂತೆ ಇಕ್ಕ ಉಂಡ್ಲಿ ಬಿಡು, ಅಚ್ಚುಕಟ್ಟಾಗಿ ಇಕ್ಬಿಟ್ಟೆ ಎಲ್ಲರಿಗೂ, ಏನು ಬೇಡ ಅಂದಿದಾರ? ಸರಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.